ನನ್ನ Silver play button ಏನಾಯ್ತು? ಆ ಪ್ಲೇ ಬಟನ್ ಇನ್ನೂ ಯಾಕೆ ಬಂದಿಲ್ಲ? 100K subscribers ಆಗಿದ್ರು ಏನಕ್ಕೆ ಇನ್ನೂ ಪ್ಲೇ ಬಟನ್ ಸಿಕ್ಕಿಲ್ಲ? ನಂಗೇನ್ Silver play button ಬರಲ್ವಾ? The legend ಅಪ್ಪಾಜಣ್ಣ.
ನಿಮ್ಗೂ ಒಳ್ಳೇದಾಗ್ಲಿ, ನಿಮ್ಮ ಫಾಲೋವರ್ಸ್ಗೂ ಒಳ್ಳೇದಾಗ್ಲಿ.
ನುಕೋಲಿ ಬುಳ್ಳ ಬುಳ್ಳ ನುಕೋಲಿ.
01455.
ತರಕಾರಿ ಕಳ್ಳಿ, ತರಕಾರಿ ಕಳ್ಳಿ.
ಕಣ್ಣೀರ ಒರೆಸಲ.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತೊಂದು ವಿಡಿಯೋಗೆ ನೀವು ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ನಮ್ಮೂರಲ್ಲಿ ಇವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇಲ್ಲಿ ನೋಡಿ ಯಾವ ರೇಂಜಿಗೆ ಮಳೆ ಬರ್ತಾ ಇದೆ ಅಂದ್ರೆ ಆಚೆಗೆ ಹೋಗಕ್ಕೈತೆ ಇಲ್ಲ ಅನ್ಕೊಳ್ಳಿ ಗೈಸ್. ನೆನೆ ನಮ್ಮ ಸಬ್ಸ್ಕ್ರೈಬರ್ಸ್ ಈ ಕೀ ಚೈನ್ ಕಳ್ಸಿಕೊಟ್ಟಿದ್ರಲ್ಲ, ಅದನ್ನ ನಮ್ಮ ಕರ್ಗಿ ಗಾಡಿ ಕೀಗ ಹಾಕೊಂಡವ್ನಿ ಗೈಸ್. ಇವಾಗ ನಾನು ಹೊಲಕ್ ಬಂದವ್ನಿ. ಈ ನಮ್ಮ ಶುಂಠಿ ಹೊಲಕ್ಕೆ ಗೊಬ್ಬರ ಹಾಕ್ತಾವಿ. ಶಶಿಕಲಾ ಹಾಯ್ ಏನು ನಮ್ಮಮ್ಮ ಇಷ್ಟು ದೂರದಲ್ಲದೆ. ಶಶಿಕಲಾ ಯಾನ್ ಸಮಾಚಾರ ಗೈಸ್? ನಾ ಗೊಬ್ಬರ ತಂದಿ ತಂದಿ ಕೊಡ್ಬೇಕು. ನಮ್ಮಮ್ಮ ಹಿಂಗ್ ಉಯ್ಕೋ ಉಯ್ಕೋ ಉಯ್ತದೆ.
ಶುಂಠಿಗೆ ಜ್ವರ ಬಂದ್ಬಿಟ್ಟಿದಾವಂತ.
ನಮ್ ಸಸಂಗ್ ನೋಡಿ ಗೈಸ್, ನಮ್ ಕಾಯ್ದಡಿಯ.
ಏನ್ ಹಂಗ್ ನೋಡ್ತಾ ಇದೀಯ? ಶಾಕ್ ಆಯ್ತಾ? ಆಗಿರ್ಲೇಬೇಕು.
ಗೈಸ್, ನಾನು ಈ ಚೋರ್ಗೆಲಿ ಈ ಗೊಬ್ಬರದ ನೀರು ಮಕ್ಕೊಂಡು ನಮ್ಮ ಅಮ್ಮಂಗೆ ಉಯ್ ಕೊಡ್ಬೇಕು ಗೈಸ್. ಕೊನೆಗೂ ಎಲ್ಲ ಕೆಲಸ ಮುಗೀತು. ಕೈ ತೊಳೆದಿದ್ರು ನನ್ನ ಕೈ ನೋಡಿ ಹಿಂಗೆ ಹಿಂಗೆ ಕರ್ಕರ್ ಕಾಣಿಸ್ತವೆ. ನಮ್ಮ ಅಮ್ಮನ ಕೈ ತೋರ್ಸವ.
ಅನ್ನನ ದ್ಯಾವ್ರು ಅಂತಾರೆ, ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಈ ನಮ್ಮ ಶುಂಠಿ ಹೊಲ ಒಂದ್ 3/4 ಎಕರೆ ಬತ್ತೆ. ಹೊಸಿ ಕುಡ್ಕವ.
ಕುಡಿ ಅಂದ್ರೆ ಕುಡಿತೀನಿ. ನೀನೇ ಹೇಳುವಾಗ ನಾನು ಯಾಕಪ್ಪ ಬೇಡ ಅನ್ನಿ.
ಸರಿ ಕುಡಿ ಆಯ್ತು ಗೈಸ್. ಮತ್ತೆ ಅಲ್ಲಿ ದೂರದಲ್ಲಿರೋರು ಯಾರು ಅಂತ ಗೊತ್ತಾ? The legend ಅಪ್ಪಾಜಣ್ಣ ಅವ್ರವ್ರೆ. ಅಪ್ಪಾಜಣ್ಣ ಅಲ್ಲಿ ನೋಡಿ ಬೀಡಿ ಹೋಗಿ ಹೆಂಗ್ ಬಿಡ್ತಾ ಇರೋದು.
5 minutes later.
The legend ಅಪ್ಪಾಜಣ್ಣ, ಏನಣ್ಣ ಇಷ್ಟು ನಾರ್ಮಲ್ ಆಗ್ಬಿಟ್ಟಿದ್ಯಾ?
ಸ್ವಾಮಿ ನಾವಿರೋದು ಹೀಗೆ.
ಏನ್ ಸಮಾಚಾರ? ಏನ
ಕುಡ್ತಾ ಬಿಡ್ತಾವಿ, ಒಳ್ಳೆಯವ್ರಾಯ್ತಾವಿ.
ನಿಜ ಅಣ್ಣ? ಅಣ್ಣ ಇನ್ನೊಂದ್ಸತಿ ಹೇಳಣ್ಣ.
ಕುಡ್ತಾ ಕುಡಿಯೋದು ಬಹಳ ಆರೋಗ್ಯಕ್ಕೆ ಹಾನಿಕರ.
ಓ ಮೈ ಗಾಡ್ ಅಣ್ಣ, ಇದ್ ನಿನ್ ಬಾಯಲ್ಲಿ ಹೇಳ್ತಿದೆ ಅಣ್ಣ, ನಿಜ?
ನನ್ ಬಾಯಮ್ ಅಂತ ಹೇಳ್ತಾ ಇರೋದು.
ಸೀರಿಯಸ್ ಆಗಿ ಬಿಡ್ತಿದೆ ಅಣ್ಣ?
ಸೀರಿಯಸ್ ಆಗಿ ಬಿಡ್ತಾವ ನಿಜವಾಗ್ಲೂ. ಹುಟ್ಟಿ 3 ದಿನ ಆಯ್ತು.
ಅಬ್ಬಾ.
4ನೇ ದಿನ.
ಗೈಸ್, ನೀವು ಕಮೆಂಟ್ ಅಲ್ಲಿ ಹಾಕಿದ್ದು ಅದೇನೋ ಕಾಣೆ, ಅಪ್ಪ ಜನ ಎಣ್ಣೆ ಕುಡಿಯೋದು ಬಿಡ್ತವನಂತೆ. ಸೂಪರ್ ಅಣ್ಣ, ನೀವು ಒಳ್ಳೇದಾಗ್ಲಿ.
ಓಕೆ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ ದೇವ್ರು.
ಸರಿ, ಹಾಯ್. ಬಂದ ಸರ್. ನಮ್ದು ಗೊಬ್ಬರ ಎಲ್ಲ ಬಿಟ್ಟಾಯ್ತು ಗೈಸ್. ಇವಾಗ ಟೈಮ್ 11 ಗಂಟೆ 12 ನಿಮಿಷ ಆಗದೆ. ಹಟ್ಟಿಗೆ ಹೋಗ್ಬೇಕಷ್ಟೇ ಇವಾಗ. ಇನ್ನೂ ತಿಂಡಿ ಮಾಡಿಲ್ಲ ಯಾರುವೆ. ನೆಕ್ಸ್ಟ್ ಕಾರ್ ತಗೊಂಡ್ಮೇಲೆ ಹೊಲ್ಕು ಕಾರಲ್ಲಿ ಓಡ ನಮ್ಮ ಇಬ್ರು, ಆಯ್ತಾ ಗೈಸ್? ಅದೇ ಒಬ್ರು RCB ಜಾಸ್ತಿ ವಿಡಿಯೋ ಮಾಡ್ತಾ ಇರ್ತಾರಲ್ಲ, ಪ್ರ್ಯಾಂಕ್ ಕನ್ನಡಿಗ ಅಂತ, ಅವ್ರು ಬತ್ತವ್ರಂತೆ. ಕೇರಳಗೆ ಹೋಗಿದ್ದು ಇಲ್ಲೇನೆ, ಇದೇ ರೂಟಲ್ಲಿ ಬರ್ತಾರೆ ಗೈಸ್. ಅಲ್ಲಿ ದೂರದಲ್ಲಿ ಬತ್ತವ್ರೆ ನೋಡ್ರಿ, ಸೈಕಲ್ ಹೊಡ್ಕೊಂಡು ಪ್ರ್ಯಾಂಕ್ ಕನ್ನಡಿಗ. ಬನ್ನಿ ಮಾತಾಡ್ಸೋದ. ಒಬ್ರ ನಿಮ್ಗೋಸ್ಕರ ಇಲ್ಲೇ ವೆಯ್ಟ್ ಮಾಡ್ಕೊಂಡು ನಿಂತಿದೆ. ಬನ್ನಿ ಮನೆಗೆ ಊಟ ಮಾಡ್ಕೊ ಬರೋದು.
ರಿಯಲ್ ಆಗಿ ನಿಮ್ಮನ್ನ ಮೀಟ್ ಮಾಡ್ತೀನಿ ಅನ್ಕೊಂಡಿದ್ದಿಲ್ಲ.
ಅಯ್ಯೋ ನಾನು ವೆಯ್ಟ್ ಮಾಡೋದು.
ಯೂಟ್ಯೂಬಲ್ಲಿ ಸಕ್ಕತ್ತಾಗಿರುತ್ತೆ.
Thank you, thank you bro.
ಆಮೇಲೆ Mini stars ಅಂತ ಚಾನಲ್ಗೆ ಒಳ್ಳೇದಾಗ್ಲಿ, ಆದಷ್ಟು ನಿಮ್ಮ ತಂಡ ಎಲ್ಲರಿಗೂ ಕೇಳಿದೆ ಅಂತ ಹೇಳಿ ಆಯ್ತಾ?
ಹಾ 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 ಹೌದು. ಏ thank you, thank you, thank you. ಇವಾಗ ಊಟ ಮಾಡ್ಕೊ ಬರೋರಂತೆ ಬನ್ನಿ.
ಹಾಂ, ಸೂಪರ್.
ಖಂಡಿತ ಹೇಳ್ತೀನಿ ಬ್ರೋ.
ಇಲ್ಲ, HD ಕೋಟೆಯಲ್ಲೇ ಸೈಕಲ್ ನಿಲ್ಸ್ಬಿಟ್ಟು ಅಲ್ಲಿಂದ ಕಾರಲ್ಲಿ ಡ್ರಾಪ್ ತೊಗೊಂಡೋದಣ್ಣ.
ಹಾ ಹಾ ಕೊಟ್ಟೆ ಡಿ ಬಾಸ್ ಅವ್ರು ಹೋಗಿದ್ರಲ್ಲ ಆ ದೇವಸ್ಥಾನ ತಾನೆ?
ಆ ದೇವಸ್ಥಾನ ಇಲ್ಲೇ ಇಲ್ಲೇ ಇದೆ ನೋಡಿ.
ಹಾ ನೋಡಿದೆ, ನಾನು ನೋಡ್ತಿದ್ದೆ. ನಾನು ಈ ಕಡೆಯಿಂದ ಬರ್ಬೇಕಾದ್ರೆ ಟ್ರೈ ಮಾಡಿದೆ.
ಇಲ್ಲೇನಾ ನಿಮ್ಮ ಇದು ಮನೆ? ಇಲ್ಲೇನಾ?
ಇದೆ ನಮ್ಮ ಮನೆ ಅಲ್ಲಿ ಕಾಣಿಸ್ತೈತಲ್ಲ ಅಲ್ಲಿ ವೈಟ್ ಮನೆ. ಬನ್ನಿ ಇವಾಗ ಊಟ ಮಾಡ್ಕೊ ಹೋಗೋರಂತೆ.
ಆ ಮನೆ ನೋಡಿದ್ದೀನಿ ಯೂಟ್ಯೂಬಲ್ಲಿ, ಆದ್ರೆ ನಿಮ್ದು ಇದೇ ಊರು ಅಂತ ಗೊತ್ತಿಲ್ಲ.
ಹಾ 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 ಇದೇ ಊರೇ ನಮ್ದು. ಬನ್ನಿ ಊಟ ಮಾಡ್ಕೊ ಹೋಗೋರಂತೆ. ಸೈಕಲ್ ಅಲ್ಲಿ ಕೇರಳಕ್ಕೆ ಹೋಗಿದ್ ಬಂದಿರೋದು, ಯಾರು ಇಲ್ಲ ನೋಡಿ.
ಜೊತೆಲಿ ಯಾರು ಇಲ್ಲ.
ನನ್ನ ಕಳ್ಸಿಯ. ಆಮೇಲೆ ಇವ್ರು 284 ದಿವಸ ಮನೆ ಬಿಟ್ಟು ಹೋಗಿ ಅಲ್ಲಿ ಎಲ್ಲ ಜಿಲ್ಲೆಗಳನ್ನೂ ಸುತ್ತಿ ನಮ್ಮ ಗೌರ್ಮೆಂಟ್ ಶಾಲೆಗಳಿಗೆ ಮನೋರಂಜನೆ ಮಾಡ್ತಿದ್ದು ಗೊತ್ತಾ?
ಬೆಂಗಳೂರಿಂದ, ಬೆಂಗಳೂರ ಮನೆ ಇರೋದು.
ನನ್ನ ಕಳ್ಸೋ ಹಂಗೆ ಬರೋ, ಬನ್ನಿ ಊಟ ಮಾಡೋರಂತ. ಗೈಸ್, ಎಲ್ಲೇ ಹೋದ್ರು ನಮ್ ಕನ್ನಡತನ ಬಿಡಲ್ಲ ಅನ್ನೋದಕ್ಕಿದೆ ಸಾಕ್ಷಿ. ಸಮೃದ್ಧಿ ಕರ್ನಾಟಕ. ಕೈ ಬಿಟ್ಬಿಟ್ಟೆಲ್ಲ ವಿಡಿಯೋ ಮಾಡ್ತೀರಲ್ಲ, ಸ್ವಲ್ಪ ಹೇಳ್ಕೊಟ್ರಿ ನಮಗೂ. ಗೈಸ್, ಇವರು ಕೇರಳಗೆ ಡಿ ಬಾಸ್ ಅವ್ರು ಹೋಗಿ ದೇವಸ್ಥಾನಕ್ಕೆ ಹೋಗಿದಾಗ ಪ್ರಸಾದ ತಂದಿದ್ರಲ್ಲ ಅವ್ರ ಮನೆಗೆ ಅಂತ, ಅದನ್ನ ನಮಗೂ ಸ್ವಲ್ಪ ಕೊಡ್ತವ್ರೆ.
ಆಂಟಿ
ಕೊಡಿ ಬ್ರೋ, ನನ್ಗೆ ಸ್ವಲ್ಪ ಕೊಡಿ ಬ್ರೋ, ಸ್ವಲ್ಪ ಕೊಡಿ ಬ್ರೋ.
ಇಲ್ಲ, 3 ತಗೊಂಡಿದ್ದೀನಿ, ತಗೊಳ್ಳಿ. ಫಸ್ಟ್ ಟೈಮ್ ಯಾರಿಗೂ ಕೊಟ್ಟಿಲ್ಲ, ಕೊಡ್ಬೇಕಂತ ಮನ್ಸಾರೆ ಕೊಡ್ತಾ ಇದ್ದೀನಿ.
Thank you, thank you. ನಿಮ್ಮ ಮನೆಗೆ ಇಟ್ಟಿದ್ದೀರಲ್ಲ?
ಇಲ್ಲ ಇಲ್ಲ ಇಲ್ಲ, ಇನ್ನು ತಗೊಂಡೋಗಿ ಇಡಬೇಕು, ಪೂಜೆ ಮಾಡಬೇಕು.
ಮನೆಗೆ ಐತೆ ಅಲ್ವಾ ನಿಮ್ಮ?
ಮನೆಗೈತೆ. 3 ಸೆಟ್ ಇಸ್ಕೊಂಡಿದ್ದು.
ಹಾಂ, thank you, thank you so much bro, thank you very much.
ಒಂದು set ಒಳ್ಳೇದಾಗಲಿ, ನಿಮ್ಮ ಫಾಲೋವರ್ಸ್ಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ನಿಮ್ಮ ಫಾಲೋವರ್ಸ್ಗೂ ಒಳ್ಳೇದಾಗಲಿ.
Thank you, thank you so much bro. Guys, ಇವಾಗ ಇವ್ರನ್ನ ಕಳ್ಸಿಕೊಡುವ ಸಮಯ ಬ್ರೋ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನಿಮ್ಮನ್ನ ಮೀಟ್ ಮಾಡಿ.
ಮತ್ತೆ ಬರೋಣ, ಸಿಗೋಣ, explore ಮಾಡೋಣ ಏನಾದರೂ.
ಮತ್ತೆ ಸಿಗೋಣ. Love you bro. ಹಾ ಖಂಡಿತ ಬ್ರೋ, ಹುಷಾರು ಬ್ರೋ, ನೀವು ಹುಷಾರಾಗಿ ಮನೆ ಸೇರ್ಕೊಳ್ಳಿ.
ಖಂಡಿತ.
ಗೈಸ್, ಇವಾಗ ಇವ್ರು ಕೊಟ್ಟಿದ್ದ ಪ್ರಸಾದ ತಿನ್ನವ. ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ಗೈಸ್. ಏನಿದ್ದು ಊಟ?
ಅನ್ನ ಸಾಂಬಾರದ.
ಸುಳ್ಳು ಹೇಳ್ಬೇಡ ನೀನು.
ಮುನಿಯಮ್ಮನ ಹೋಟ್ಲಲ್ಲ.
ಗೈಸ್, ಒಂದು ಆರ್ಡರ್ ಮಾಡಿದೆ, ಅದು ಬಂದದೆ. ಅದೇನಂದ್ರೆ ಟ್ರೈಪೋಡು. ಅಣ್ಣ thank you, ಅಣ್ಣ thank you. ಹಟ್ಟಿಯಲ್ಲಿ ಊಟ ಇಲ್ಲದ ಕಾರಣ ಎಗ್ ಪಪ್ಸ್ ತಿನ್ನುತ್ತಿರುವ ಶರತ್.
ಶಬ್ಬಾಸ್ ಬೇಟ.
ತಿಂಡಿ ಬೇಕಾ ತಿಂಡಿ, ತಿಂತಿಯ ತಿಂಡಿ. ಗೈಸ್, ಟ್ರೈಪೋಡ್ ತಂದಿದ್ದಕ್ಕೆ ನಮ್ಮ ಅಮ್ಮನ ರಿಯಾಕ್ಷನ್ ಇದು.
ಏನದು?
ಕೋಣೆ ನಮ್ಮವ್ವ ಈ ಟ್ರೈಪೋಡ್ ತಂದಿರೋದು ನೋಡಿ ದುಡ್ಡು ಉಳ್ಳಿ ಕಾಳು ಕಣವ ನನ್ನ ಮಗನೇ ಇದಂಗ ಅಂತ ಹೋಯ್ತಾರೆ. Who is Sharath?
ಇನ್ನೂ ಗೊತ್ತಿಲ್ಲ.
Sharath is ದುಡ್ಡು. ಗೈಸ್, ಇದು ನಾನೇನ್ ದುಡ್ಡು ವೇಸ್ಟ್ ಮಾಡ್ತಾ ಇಲ್ಲ ಕಣಮ್ಮ. ಇದೇನಕ್ಕಂದ್ರೆ ಫೋನ್ ಮಡ್ಗಕ್ ಬೇಕೇ ಬೇಕು. ನಮ್ಮ ಅಪ್ಪ ಅಮ್ಮನ ಜೊತೆ ಒಂದಷ್ಟು ಚಾಲೆಂಜ್ ವಿಡಿಯೋಸ್ ಮಾಡವ ಅಂತ ಅವನಿಗೆ ಗೈಸ್. ಅದಕ್ಕೆ ಫೋನ್ನ ಇಟ್ಬಿಟ್ಟು ವಿಡಿಯೋ ಮಾಡ್ಬೇಕು. ಸೊ ಅದಕ್ಕೋಸ್ಕರ ಇದು ಸಿಕ್ಕಾಪಟ್ಟೆ ನೆಸೆಸರಿ ಇತ್ತು. ಅದೇ ರೀಸನ್ಗೋಸ್ಕರ ಇದು ತಗೊಂಡಿದ್ದಿಲ್ಲ, ಸುಮ್ ಸುಮ್ನೆ ತಗೋತಿರ್ಲಿಲ್ಲ. ಅರ್ಥ ಮಾಡ್ಕೋ ಶಶಿಕಲಾ, ಈ ಜಗತ್ತಲ್ಲಿ ದುಡ್ಡು ದುಡ್ಡಿರ್ಬೇಕು.
ಎಲ್ಲ ಅದೇನ್ ನಂಗೇನ?
ಅರ್ಥ ಮಾಡ್ಕೋ ಶಶಿಕಲಾ. ಸರಿ ತಗೊಂಬಗ್ಲಿ, ಪಪ್ಸ್ ತಿನ್ನು. ಎಗ್ ಪಪ್ಸು ತಿಂಗೋಬಿಡೆ, ನಿಮ್ಮಮ್ಮ ಹೊಡಿತು. ತಿಂಗೋಬಿಡು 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 ತಿಂಗೋಬಿಡು, ತಿನ್ನು ತಿನ್ನು ತಿನ್ನು.
ಅಲ್ಲಿ ಗೈಸ್, ನಮ್ ಜ್ಞಾನವೇ ನೋಡಿ, ಎಲ್ಲೂ ಜಾಗ ಬಿಡ್ತಾ ಇಲ್ಲ ಅಂತ ಅವ್ನು ಅಂಡಿ ಕಡೆ ನುಕ್ಕೋಯ್ತವಳೆ. ಬುಳ ನುಕ್ಕೋಲಿ, ಹೆಂಗ್ ನುಗ್ಗಲ್ಲ ನೋಡವ. ನುಕ್ಕೋಲಿ ಬುಳ, ಬುಳ ನುಕ್ಕೋಲಿ, ನುಕ್ಕೋಲಿ ಬುಳ. ನಮ್ಮ ಟೀ ಇಲ್ಲಿ ಯಾರು ಇಲ್ಲ ನೋಡಿ ಗೈಸ್, ಕಳ್ತನ ಮಾಡಕ್ ಬಂದವಳೆ ಯಾರು ಇಲ್ದೇ ಇರೋ ಟೈಮಲ್ಲಿ. ಉಡೆ ಕಳ್ತನ ಮಾಡು ಹೋಗು. ಹುಡು ಹುಡು ಹುಡು. ನಮ್ ಜ್ಞಾನವಿ ಸ್ಟೈಲಿಶ್ ಬಟ್ಟೆ ಹಾಕೋದ್ ಕಲ್ತ್ಕೊಬಿಟ್ಟವಳೆ ಗೈಸ್. ಇಲ್ಲಿ ನೋಡಿ, ಅವಳು ಹಾಕೋವೆಲ್ಲ ತುಂಡ್ ತುಂಡ್ ಬಟ್ಟೆಗಳೇ, ದೊಡ್ಡ ದೊಡ್ಡ ಬಟ್ಟೆಗಳು ಹಾಕೋದೇ ಇಲ್ಲ ಅವಳ ಇಷ್ಟರಲ್ಲಿ. ಆ ಏನಿಲ್ಲ, ಬಡಿತೀನಿ ನೋಡು, ಬಡಿತೀನಿ ನೋಡು, ಹೋಗಿ ಮುದವಿ ನಾಯಿ. ಏನ ಪರ್ಸ್ ಅಂದ್ರೆ? ಪುಸ್ ಅಂದ್ರೆ ಏನ? ಪುಸ್ ಅಂದ್ರೆ? ಅವಳ ಸೈಕಲ್ ಒಂದು ಚಕ್ರ ಉಂಟಾಗಿತ್ತಲ್ಲ, ಅದಕ್ಕೆ ಇವನೇ ಹಾಳು ಮಾಡಿದ್ದು ಅಂತ ಬೈಕ್ ಹೋಯ್ತು. ಗೈಸ್, ನಮ್ಮ ಹಟ್ಟಿಲಿ ಅನ್ನ ಇರೋದು ಇವತ್ತು. ಇಷ್ಟು ಮಿಡಲ್ ಕ್ಲಾಸ್ ಅಲ್ಲಿ ಹುಟ್ಟಿದವರು ಈ ತರ ಪ್ರಾಬ್ಲಮ್ ನ ಫೇಸ್ ಮಾಡೇ ಮಾಡಿರ್ತೀರಾ. ಇಷ್ಟೇ ಇಷ್ಟು ಅನ್ನ ತಿನ್ಕೊಂಡು ಜೀವನ ಮಾಡಿರ್ತೀರಾ, ಇಲ್ಲ ಇಷ್ಟು ಅನ್ನ ಇಲ್ದೇನೆ ಜೀವನ ಮಾಡಿರ್ತೀವಿ ಅಲ್ವಾ? Are you going ದೊಡಮ್ಮ?
ಅಯ್ಯೋ ಹುಚ್ಚ, ಹೆಂಗೇನು ಸುಮ್ಮನೆ.
ಏ, ನೀನ್ ಹೆಂಗಿದ್ರು ಹೀರೋಯಿನ್. ನಮ್ ದೊಡಪ್ಪನ್ ಕೇಳಣ, ದೊಡವ ಯಾರು ಅಂದ್ರೆ ಹೀರೋಯಿನ್ ಅಂತ ಕುಣಿತ ನೀನ ಅಲ್ಲ. ಗೈಸ್, ಬನ್ನಿ, ನಮ್ ಗುರು ಮಾತಾಡ್ಸವೆ ಹೋಗಿ. ಗುರು, I I I ಅವರ್ five 0 5 5 5. ಏನ್ ಮಾಡ್ತಿದ್ದೆ ಗುರು?
ಜಮೀನು ದನ ಮೇಯಿಸ್ತೀವಿ, ದಾರ ಕಡಿಸ್ತೀವಿ.
ಅಕ್ಕ.
ಏನ್ ಮಾಡ್ತೀವಿ?
ಅಯ್ಯ, ಎಲ್ಲ ಒಕ್ಕಿನ ಗುರು?
ಗುರು, ಇವತ್ತು ಎಲ್ಲ ಓದಕ ಗುರು ಊರಲ್ಲಿ.
ಉಣ್ಣ ಕಮ್ಮಿ ಆದ್ವ ಗುರು? ಒಂಚೂರು ಇಲ್ವಾ?
ಅಲ್ಲಿ ನೋಡು ಗುರು, ಎಲ್ಲ ಕೆಂಪು ಗತ್ತು ತೋರಿಸ್ತಾವ.
ಅಬ್ಬಾ. ಗೈಸ್, ನಮ್ ದೊಡ್ಡಪ್ಪವರು ಹಾಲು ಕರೀಸ್ತವ್ರೆ. ಇವಾಗ ಹಸಿಗೆ ಕಲ್ಗುಚ್ಚು ಕುಡಿಸ್ತೇವ್ರದು. ನೀನ್ ತಿನ್ನು ಗುರು, ಹಸಿ ಇಂಡಿ ಬೋಸನಾ?
ಬಾದಾಮಿ ಡೈ 01455.
8845. ಪಾ, ಹೊಸ ಮದುವೆ ಹುಡ್ಗ ಬೋನಲ್ಲೆಲ್ಲ ಬಿಸಿ ಫುಲ್ಲು.
ಬಂದಿಲ್ಲ ನೀನು, ಮದುವೆ ಹುಡುಗ ಅಂತ ಬೇರೆ ಹೇಳಲ್ಲ.
ಹಳೆ ಮದುವೆ ಹುಡ್ಗ. ಹೊಸ್ದಾಗಿ ಮದುವೆ ಆಗಿರೋ ಮದುವೆ ಹುಡುಗನ ಇಂಟರ್ವ್ಯೂ ಮಾಡವ. ಬ್ರೋ, ಮದುವೆ ಆಗಿ ಎಷ್ಟು, ಒಂದ್ 2 ವಾರ ಆಯ್ತಲ್ವ ಬ್ರಾ? ಹಾ, 2 ವಾರ ಆಗೋದಲ್ಲ, ಏನ್ ಅನಿಸ್ತೈತೆ ಬ್ರಾ?
ಚೆನ್ನಾಗೈತೆ.
2 ವಾರ ಆಗದೆ ಮದುವೆ ಆಗಿ ಚೆನ್ನಾಗೈತಂತೆ. ತರಕಾರಿ ಕಳ್ಳಿ, ತರಕಾರಿ ಕಳ್ಳಿ. ಹ್ಮ್, ನೋಡಮ್ಮ, ತರಕಾರಿ ಕದಿದ್ದಾರದ, ತರಕಾರಿ ಕದಿದ್ದೆಯಾ? ನನ್ ಮಗನಟ್ಟಿ ಎಣ್ಣೆ ನಂಗೇನಾರ ಕೊಡ ಮೋಸಿ ತಿನ್ನಕ್ಕೆ. ಇದು ನಿನ್ನಂಗದೆ, ಅದು ನನ್ನಂಗದೆ. ನೀನ್ ಚಿಕ್ಕದು, ಅದು ನನ್ ದೊಡ್ಡದು. ಗೈಸ್, ನಾವ್ ವಿಡಿಯೋ ಮಾಡ್ತಿದ್ರಿ. ಇಲ್ಲಿ ನೋಡಿ, ಎಲ್ಲ ಹೆಂಗ್ ಬಂದ್ ನಿಂತವ್ರೆ. ಯಾಕಲ ಕ್ಯಾಮ್ರಾ ತಿರ್ಸಕ್ಕಾಗಲ್ಲ ನನ್ ಕೈಲೆ. ಓ ಓ, ನಾನು ಯಾರ್ ಫ್ಯಾನಾ? ನಾನು ಯಾರ್ ಫ್ಯಾನಾ?
ಮಚ್ಚಿ.
ಲಾ, ನೀ ಯಾರ್ ಫ್ಯಾನಾ? ಲಾ, ನೀ ಯಾರ್ ಫ್ಯಾನಾ? ಲಾ, ನೀ ಯಾರ್ ಫ್ಯಾನಾ? ನೀನಾ?
D boss.
ನೀನಾ?
ದೇವರಲ್ಲಿ ಇವನದು ಇಂದ್ರನ ಜಾತಕ.
<laughs> ಏನಮಿ, ಜೈಪುರಕ್ಕೆ ಹೋಗಿದ್ ಬರೋ ಬತ್ಯಾ?
ಅವಳಿಗೆ ಬಾರಿ ಬಾ.
ಯಾರ್ಗೆ?
ಕಣ್ಗೆ ಹೊಲ್ಪುಡ್ಲು.
ಯಾರು? ಏ ಲಮಿಕ್ಸ್, ಯಾಕೆ ನಮ್ ಜ್ಞಾನವಿ ಕಣ್ ಕೊಡ್ತಿದ್ದಿ ಅಂತಲ್ಲ? ಗೋಬಿ ತಿನ್ಕ ಬರೋ ಬಾ. ಓಡು, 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 ಓಡು. ಬಾ ಮತ್ತೆ, ಬಾ ಮತ್ತೆ. ಒಂದ್ ಕಿಸಿ ಕೊಡು ಅದಕ್ಕೆ, ಕಿಸಿ ಕೊಡು. ಈ ಕಡೆಗೆ.
ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ,
ಈ ಕಡೆಗೆ.
ಕಣ್ಣೀರ ಒರೆಸಲ.
ತುಂಬಾ ಸೋನೆ ಮಳೆ ಬರ್ತಾ ಇದೆ. ಆದ್ರೂ ಮೂರ್ ಜನ ಬೈಕಲ್ಲಿ ಜೈಪುರ್ಗೆ ಹೋಗ್ತಾ ಇದೀವಿ, ಪಾನಿಪುರಿ, ಗೋಬಿ, ಚುರುಮುರಿ ತಿನ್ನಕ್ಕೆ. ಶರತ್ತು, ನಾನು,
ವಿಕ್ರಮ್.
ಮೂರ್ ಜನ ಹೋಗ್ತಾ ಇದೀವಿ.
ಗೈಸ್, ಆಮೇಲೆ ಇಲ್ಲಿ ಕಾಣಿಸ್ತಾ ಇದಲ್ಲ ಇದು ನಮ್ಮ ಮನೆಯಿಂದ 1 ಕಿಲೋಮೀಟರ್ ದೂರ. ನಮ್ಗೆ ಎರಡು ಕಡೆ ಹೊಲ ಅದೆ. ಒಂದು ಇತ್ತಾಗ ಹೋದ್ರುವೆ, ಅಂದ್ರೆ ಮೇನ್ ರೋಡ್ ಇಂದ ಈ ಕಡೆಗೆ ಹೋದ್ರು ಹೊಲೆ, ರೈಟ್ ಸೈಡ್ ಹೋದ್ರು ಹೊಲ, ಲೆಫ್ಟ್ ಸೈಡ್ ಹೋದ್ರು ಹೊಲ, ಎರಡ್ ಕಡೆನೂ ಹೊಲ ಅದೆ. ಅಲ್ಲಿ ತೋರ್ಸುತ್ತಲ್ಲ ಅದೊಂದು ಗದ್ದೆ ನಮ್ದು, ಆರೋಳಿ ಗದ್ದೆ ಅಂತ ಅದ್ರ ಹೆಸರು. ಹಾಯ್ ಬ್ರೋ, ಹಾಯ್, ಚೆನ್ನಾಗಿದ್ದೀರಾ? ಆರಾಮ? ಗೈಸ್, ಗೋಬಿ.
ಎಷ್ಟ್ ಬೇಕು?
ಯಾಕೆ ಹಿಂಗ್ ಓವರ್ ಆಕ್ಟಿಂಗ್ ಮಾಡಿ ಕಳ್ಳನ್ ಸೊಂತಿ? ಗೈಸ್, ನಮ್ ಜ್ಞಾನವಿ ಕೆನ್ನೆ ನೋಡಿ ಎಷ್ಟು ಚೆನ್ನಾಗದೆ. ಇರು ಮಗ್ಲೇ, ಇಲ್ಲಿ ಕೆನ್ನೆ ಮಾರ್ಕು. ಗೈಸ್, ಜ್ಞಾನವಿ ಅವರ ಫ್ಯಾಮಿಲಿ ಎಲ್ಲ ಬೈತವ್ರೆ, ಅಲ್ಲಿ ಇಳ್ಕೊಬಿಟ್ಟದೆ, ಏನಕ್ಕೆ ಹಿಂಗ್ ಹಚ್ಚಿದ್ಯ ಅಂತ. ದೊಡವ, ಇನ್ನೂ ಸಿಗತ್ನಾ?
5 minutes later.
ಓಹೋ, ಕಳ್ಳನ್ ಸವಂತಿ, ಡೈರಿ ಮಿಲ್ಕ್ ತಗ್ಸ್ಕೊ ಬಂದ್ಯಾ?
ಯಾರೋ ತಗೊಂಡ್ರು ಡೈರಿ ಮಿಲ್ಕು? ಯಾರು ತಗೊಂಡ್ರು?
ಗೈಸ್, ನಮ್ಮಮ್ಮ ನನ್ ಬ್ಲಾಗ್ ನೋಡ್ತಾ ಇದೆ. ಗೈಸ್, ಆಮೇಲೆ ಇನ್ನೊಂದು ವಿಷಯ ಏನು ಅಂದ್ರೆ, ಇಲ್ಲಿ ಕೆಳಗಡೆ ಲೀಕೇಜ್ ಆಯ್ತಾ ಇದೆ ನಮ್ಮ ವಾಟರ್ ಪ್ಯೂರಿಫೈಯರ್. ಒಂದ್ 2 ದಿವಸ ನೋಡಿ, ಆಮೇಲೆ ಸರಿಯಾಗಿಲ್ಲ ಅಂದ್ರೆ ಫೋನ್ ಮಾಡಿ ಅನ್ನೋರೆ, ನೋಡ್ಬೇಕೇನೈತೆ ಅಂತ. ಅಪ್ಪಾಜಣ್ಣ? ಗೈಸ್, ಬೆಳಿಗ್ಗೆ ತಾನೇ ಬಂದ್ಬಿಟ್ಟು ಕುಡಿಯಲ್ಲ ಅಂತಿದ್ದವನು.
ನಾನು ಸುಮ್ ಕೂರೋ ಮಗ ಅಲ್ಲ.
ಇಲ್ಲೇ ಕುಡಿಯಲ್ಲ ಅಂದಿದ್ ಮುಖ ತೋರ್ಸು. ಅಯ್ಯೋ,
ನಾನಿನ್ನ ಕೈ ಬಿಡಣ.
ಕುಡುಕ್ರು ಮಾತು ಎಷ್ಟು ನಿಜ ನೋಡಿ.
ನೋಡೆ, ಕುಡ್ತಾ ಕುಡಿಯೋದು ಬಹಳ ಆರೋಗ್ಯಕ್ಕೆ ಹಾನಿಕರ.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ನಾನು ಏನೋ ಬಿಸಿ ಆಯ್ತು, ಒಂದ್ ನೈಟಿ ಎಣ್ಣೆ ಹೊಡೆದೀನಿ, ಒಂದ್ ಕ್ವಾರ್ಟರ್ ಹೊಡೆದೀನಿ. ನಾ ಏನು ಮಾಡೋಕ್ಕಾಗಲ್ಲ, ಇರೋಂಥ ಪರಿಸ್ಥಿತಿ. ದೇವರಾಣೆ ನಾನು ಎಣ್ಣೆ ಹೊಡೆದೀನಿ.
ಅಯ್ಯೋ,
ನಾನು ಕುಡಿಯಲ್ಲ ಅಂತ ಹೇಳ್ದು ನಿಜ. ಅಂದ್ರೆ ಜ್ಞಾನ ಬಂದ್ಬಿಡ್ತು.
ತೋರ್ಸ್ ನಡಿಯ.
ನಾ ಕುಡ್ದೆ, ಏನ್ ಮಾಡಕ್ಕದ್ದು?
ಏನು?
ಒಂದೇ ಬಾಟ್ಲು ಕುಡ್ದಿರೋದು.
ಏ, ನಿಮ್ಗೆ ಯಾಕೆ ಹಿಂಗ್ ಅಯ್ಯೋ ಅನ್ಸ್ತಿದ್ಯಾ?
ಏಯ್.
ನಿಂತ್ಕೊಳ್ಳಲ್ಲ.
ನಿಂತ್ಕೊಳ್ಳ.
ಒಂದ ಬಾಟ್ಲು ಕುಡ್ದಿರೋದು.
ಸೈಕ್ ಮಾಡಬೇಡ ಅಣ್ಣ, ನನಗೂ ನಿನ್ಗೂ ನಡ್ದೈತೆ. ನಾನು ಅರ್ಧ ಬಾಟ್ಲು ಕುಡ್ದೇನೆ.
ನೀ ಕುಡಿಯೋದು ಬಿಡೋದು ಒಂದ್ ಕಡ.
ತಳ್ಬೇಡ, ತಳ್ದೆ ಮಾತಾಡು. ಏ.
ಎರಡು ಮುದ್ದೆ ಇಟ್ಟು ಬಿಡ್ತೀನಿ.
ಉಣ್ಣು ಉಣ್ಣು ಗೈಸ್. ಬಾ, ನಮ್ಮಟ್ಲಿ ಊಟ ಮಾಡು.
3 ದಿನದಿಂದ ಕುಡಿತಾ ಅಂದಿಲ್ಲಣ್ಣ ಸತ್ಯ.
ಲೋ, 3 ದಿವಸದಿಂದ ಕುಡಿದಂತ ಇಲ್ಲಿ ನೋಡಿ ಹೆಂಗ್ ಕುಡ್ಕ ಬಂದ್ ನಿಂತಿರೋದು.
ಏಯ್, ಇವಾಗ ಕುಡ್ದಿನಿ, ಏನ್ ಮಾಡ್ಬೇಕು?
ನಮ್ ಜಿನಳ್ಳಿ ಬಾಸ್ ಹೇಳ್ಬಿಡ್ತೀವಿ ಗೊತ್ತು ತಾನೆ ಅವ್ರು ಯಾರಂತ.
ನೀನ್ ಜಿನ್ನಳ್ಳಿ ಪಾಸ್ ಆದ್ರ ಮುಖ್ಯಮಂತ್ರಿ ಆದ್ರೆ ನಂಗೇನಿಲ್ಲ. ನಾ ಕುಡ್ದಿನಿ, ಒಂದು ಬಾಟ್ಲು ಕುಡ್ದಿನಿ. ಈಗ ಏನ್ ಮಾಡ್ತೀನಿ ಗೊತ್ತಾ? ಅರ್ಧ ಮುದ್ದೆ ಉಣ್ತೀನಿ. ಅರ್ಧ
ಉಣ್ಣೋಗು ಉಣ್ಣೋಗು ಉಣ್ಣೋಗು.
ಏ, ಹೋಗು ಭಗವಂತ, ಭಗವಂತ ಅಂದ್ಕಡ್ದ್ಯಾ ಎಲ್ಲ ಮಾಡ್ದ ನೀನು. ಕುಡ್ದಿನಿ, ನಾ ಕುಡಿತಾನೆ ಇರ್ತೀನಿ.
ಗೈಸ್, ಇಲ್ಲೊಂದು ಎಳ ಮಗ ಮಲಗದೆ ನೋಡಿ. ಎಳ ಮಗ, ಅಯ್ಯೋ ಎಳ ಮಗ. ಲೋ, ಲೋ, ವಿಜಯ್, ಇವ ಇನ್ನೊಂದು ವಿಷಯ ಗೊತ್ತಾಯ್ತಾ? ಇವನ್ನ ವಿನಯ್ ಅಂದ್ರೆ ಮಾತ್ರ ನಂತ ಕಣಪ್ಪ ತಿರ್ಗೋದು, ನಮ್ನೆಲ್ಲ ಮಾತಾಡ್ಸೋದು.
ಎಲ್ಲ ನೀ ಮಾತಾಡ್ಸೋದೇ ಬೇಡ, ಹೋಗಲ್ಲೇ. ನೀ ಮಾತಾಡ್ಸ್ತಾ ಇದ್ರೆ ಏನೋ ಬೆಳಿಗ್ಗೆ ಆಗಲ್ವಾ?
ಗೈಸ್, ಈ ಕೀ ಚೈನ್ ಕಳ್ಸ್ಕೊಟ್ಟಿದ್ದು ನಮ್ಮ ಸಬ್ಸ್ಕ್ರೈಬರ್ಸು. ಇದನ್ನ ಕಳ್ಸ್ಕೊಡೋರಿಗೆ ಸಿಕ್ಕಾಪಟ್ಟೆ thank you, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಲೋ, ಅವ್ನ್ ಏನ್ಲ ಅನ್ಕೊಂಡಿದ್ಯಾ ಅವನ್ನ? ನಮ್ಮೂರಿಗೆಲ್ಲ ಕಿಂಗ್ ಅಂದ್ರೆ ಯಾರು ಅನ್ಕೊಂಡಿದ್ಯಾ?
ಏನು ಹೀರೋ ಆಯ್ತಿದಾರೆ ನಿಮ್ ಮುಂದೆ ನಾವು ದೌಲತ್ ಆಗಿರಕಂತ ಜಿನಳಿ ಅವರೇ, ಸಾರಿ, ಜಿನಳಿ ಜಿನಳಿ ಜಿನಳಿ.
ನಾನ್
ನಾನ್ ತಲ ಮೇಲೆ ತಲ ಮೇಲೆ ಜಿನಳಿ ಅನ್ನೋದು ಸರಿನೇನಾ?
ಲೋ ಮಚ್ಚ, ಜಿನ್ನಳ್ಳಿ ಅನ್ನೋದು ಫೇಮಸ್ ಆಗ್ಬಿಟ್ಟದೆ. ನೀನ್ ಅದ್ ಹೆಂಗೆ ಆದ್ರೂ ತಗ್ಸಕ್ಕಾಗಲ್ಲ ಕಣ. ವಿಜಯ್, ಪಕ್ಕಕ್ ಬಾ. ಇವಾಗ ಒಂದು ಕಾಂಪಿಟೇಷನ್ ಕಣ ನಿಮ್ಮಿಬ್ರಿಗೂ. ಮೀಸೆ ಮೇಲೆ ಇಲ್ಲಿ ಇಲ್ಲಿ ಹಿಂಗ್ ಹಿಂಗ್ ತಿರಿತಾ ಮುದವಿಲ್ಲ.
ಮೀಸೆ ಇಲ್ದದವರೆಲ್ಲ ತಿರಿಯಕ್ ಹೋದ್ರೆ ತಿನ್ನೇ ತಿರ್ಗಿಸ್ಬಿಡ್ತೀನಿ. ಥೋ, ಅವ್ನ್ ಪಕ್ಕ ಕುತ್ಕೊಳಕ್ ಅವಮಾನ ಐತೆ ಹೇಳಪ್ಪ. ಮೀಸೆ ಇಲ್ದೇನೆ ಮೀಸೆ ತಿರಿತಾನ.
ಇವಾಗ ಊಟ ಮಾಡೋನ್ ಇರ್ಲ.
ಲೋ, ಏನ್ ಹೇಳು?
ಕಾಂಪಿಟೇಷನ್ ಏನು ಅಂದ್ರೆ ವಿಜಯ್ ವರ್ಸಸ್ ಜಿನಳಿ, ಥೂ ಸಾರಿ, ವಿಜಯ್ ವರ್ಸಸ್ ವಿನಯ್.
ಜಿನಳಿ ಹೇಳು.
Coffee coffee sir, coffee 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 coffee.
ಇವತ್ತೊಂದು ಕಾಂಪಿಟೇಷನ್, ಇಬ್ರಲ್ಲಿ ಯಾರು ಫಸ್ಟ್ ನಿದ್ದೆ ಮಾಡ್ತಾರೆ. ಅದಕ್ಕಿಂತ ದೊಡ್ಡ ಕಾಂಪಿಟೇಷನ್ ಏನು ಅಂದ್ರೆ Vijay versus Jinalli competition guys. ಏನ್ ಕಾಂಪಿಟೇಷನ್ ಅಂದ್ರೆ, ಇವಾಗ ಮುಂಚೆ ಎಲ್ಲ ವಿಜಯ್ ಫ್ಯಾನ್ಸ್ ಅಂತ ಹಾಕ್ತಿದ್ರಿ, ಇತ್ತೀಚೆಗೆ ಜಾಸ್ತಿ
ಜಿನ್ನಳ್ಳಿ.
ಅದೇ ನಾನು ಹೇಳಲಿಲ್ಲ ಮಚ್ಚ, ನಾನು ವಿನಯ್ ಅಂತಾನೆ ಕರೀತಾ ಇರೋದು.
ವಿನಯ್ ಅಂತ ಹಾಕಿ ಫ್ಯಾನ್ಸ್ ಹಾಕಿದ್ರ.
Vijay fans versus Jinalli fans, ಇಬ್ರು ಕಮೆಂಟ್ ಹಾಕಿ ಯಾರಿಗೆ ಜಾಸ್ತಿ ಲೈಕ್ ಬರ್ತದೆ ನೋಡವ. ಯಾರಿಗೆ ಜಾಸ್ತಿ ಲೈಕ್ ಬರ್ತದೋ ಅವ್ರಿಗೆ ನನ್ನ ಕಡೆಯಿಂದ ಒಂದು ಗಿಫ್ಟ್.
ಅಯ್ಯೋ, ನಿನ್ ಗಿಫ್ಟ್ ತಗನ ಏನಪ್ಪ, ಮನೆಗಿನ ಕಟ್ಟಕತ್ತಪ್ಪ ನೀ ಕೊಡೋ ಗಿಫ್ಟ್ ಅಲ್ಲಿ.
ಓ
ಗಿಫ್ಟ್ ಮಚ್ಚ, ಯಾರು ಜಾಸ್ತಿ ಲೈಕ್ ಬರ್ತದೆ ಗೈಸ್ ನೀವು ಡಿಸೈಡ್ ಮಾಡಿ. ನಿನ್ ಪ್ರಕಾರ ಯಾರೆಲ್ಲ ಗೆಲ್ಲದ? ನೀ ಇಲ್ಲ, ನಿನ್ ಪ್ರಕಾರ?
ನಮ್ ಜಿನ್ನಳ್ಳಿ ಬಾಸ್ ಹೀರೋ ಆಯ್ತವ್ರ.
ಇವರು
ಆಯ್ತು,
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಐ ನಿಜ ಇಲ್ಲ ಅಲ್ಲ, ನಿಮ್ ಮನ್ಸಿಂದ ಹೇಳ್ರಲ್ಲ.
ನನ್ ಮನ್ಸು ಪೂರ್ತಿಯಾಗಿ ಹೇಳ್ತಾ ನಮ್ ಜಿನಳ್ಳಿ.
ನೀನ್ ಗೆದ್ದೆ ನೀನು?
ಯಾರಂತ ಗೊತ್ತಿಲ್ಲ ನೋಡುವ.
ಅವನ್ಗೆ 100% ನಾನೇ ಅಂತ ಗೊತ್ತಾಗ್ಬಿಡ್ತ ಅವನ್ಗ.
ನಿನಗ್ ನೀವೇ ಬಿಲ್ಡಪ್
ನಾನ್ ಅವ್ನ್ ಹೇಳ್ತಾರ ಅವ್ನ್ಗ ಅನ್ಸುತ್ತಾ ನನ್ ಮನ್ಸಲ್ಲಿ ನಾನೇ ವಿನ್ ಆಯ್ತೀನಿ ಅಂತ ಅವ್ನ್ ಮನ್ಸಲ್ಲಿ ಅನ್ಸುತ್ತಾ ಅಂತಾರ ನಾನು.
ಈ ಚಾಲೆಂಜು ನಿಮ್ಗೆ ಬಿಟ್ಟಿದ್ದು, ನೀವೇ ಗೆಲ್ಲಿ.
ಗಾಯ್ಸ್, ನಮ್ ಜಿನಳಿಗೆ ಜಾಸ್ತಿ ವೋಟ್ ಮಾಡಿ.
Vote for Viji, vote for ಅಷ್ಟೇ.
Jinalli.
ನಾನ್ ಜಿನಳಿ ಅಂದಿಲ್ಲ ಅಪ್ಪ ಆಮೇಲೆ, ಓಕೆನಾ?
ಎಲ್ಲ ಅನ್ನೋದ್ ಏನ್ ಮಾಡ್ದ ನಾನ್ ನೋಡ್ತೀನಿ.
ಜಿನ್ನಳಿ.
ಜಿನಳಿ.
ಗೈಸ್, ನನ್ನ ಯೂಟ್ಯೂಬ್ ಪ್ಲೇ ಬಟನ್ ಏನಾಯ್ತು ಅಂದ್ರೆ, ಫಸ್ಟು ಇಲ್ಲಿ ಯೂಟ್ಯೂಬ್ ಪ್ಲೇ ಬಟನ್ ಬರೋಕೆ 100K subscribers complete ಆಗಿರ್ಬೇಕು. ಅವಾಗ ನಾವು ಎಲಿಜಿಬಲ್ ಐತೀವಿ ಯೂಟ್ಯೂಬ್ Silver play button ತಗೊಳಕ್ಕೆ. ನನ್ಗೆ ಇನ್ನೂ ಏನಕ್ಕೆ ಬಂದಿಲ್ಲ ಅಂದ್ರೆ ಅದು ನಾನು ಅಪ್ಲೈ ಮಾಡಿದೆ, ಸ್ಟಾರ್ಟಿಂಗಲ್ಲಿ ಅಪ್ಲೈ ಮಾಡಿದೆ. ಅದಾದ್ಮೇಲೆ ಒಂಥರ ಸೋಂಬೇರಿತನ ತೋರಿಸ್ತಿ. ಅಂದ್ರೆ ಅಪ್ಲೈ ಮಾಡಿದ್ಮೇಲೆ ನೆಕ್ಸ್ಟ್ ಇನ್ನು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಏನೇನೋ ಕೇಳಿದ್ರು, ಅದು ಅಪ್ಲೈ ಮಾಡೋಕ್ಕೆ ಒಂಥರ ಸೋಂಬೇರಿತನ ತೋರಿಸ್ತಿ. ಅದಕ್ಕೆ ಅದು ಬರ್ನೇ ಇಲ್ಲ ಅದು. ಆಮೇಲೆ ಎಲ್ಲದಕ್ಕಿಂತ ಜಾಸ್ತಿ ನಿಮ್ ಪ್ರೀತಿನೇ ಐತಲ್ಲ, ಇನ್ನು ಇದು ತಗೊಂಡು ಏನ್ ಮಾಡ್ತಿದಿ ಅಂತ ಅಂದ್ಬಿಟ್ಟು ನಾನು ಅಷ್ಟೊಂದು ತಲೆಗೆ ಹಾಕೊಂಡು ಅದು ಅಪ್ಲೈನು ಮಾಡಕೋನಿಲ್ಲ ಗೈಸ್. ಅದಕ್ಕೆ ಅದನ್ನ ನಾನು ಅಂದ್ರೆ ಯೂಟ್ಯೂಬ್ ಪ್ಲೇ ಬಟನ್ ತಗೋಬೇಕು ಅಂತ ಕಮೆಂಟ್ ಸೆಕ್ಷನ್ ಅಲ್ಲೆಲ್ಲ ಬರ್ತಿತ್ತಲ್ಲ, ಅದಕ್ಕೆ ನಾನು ಯೂಟ್ಯೂಬ್ ಪ್ಲೇ ಬಟನ್ಗೆ ತಿರ್ಗಾ ಅಪ್ಲೈ ಮಾಡೋನೆ. ಅದು ಬರ್ತದೆ ಯೂಟ್ಯೂಬ್ ಪ್ಲೇ ಬಟನ್. ಅವರು ಸ್ಟಾರ್ಟಿಂಗ್ ಅಲ್ಲಿ ಮುಂಚೆ ಎಲ್ಲ ಹೆಂಗಿತ್ತು ಅಂದ್ರೆ ಅದು ಹೆಂಗ್ ಬರ್ತಿತ್ತು ನಂಗೂ ಗೊತ್ತಿಲ್ಲ ಮುಂಚೆ. ಆದ್ರೆ ಇವಾಗ ನಾನು ಸುಮಾರು ಜನ ಟೆಕ್ ಅವ್ರು ಇರ್ತಾರಲ್ಲ, ಅವ್ರಿಗೂ ಫೋನ್ ಮಾಡಿಲ್ಲ ಕೇಳ್ದಿ, ಅವರು ಗೊತ್ತಿಲ್ಲ ಅಂದ್ರು Aadhaar card, PAN card upload ಮಾಡಬೇಕು ಅಂತ ಗೊತ್ತು, ನಾನೇನಾದ್ರು Silver play button ತಗೋಬೇಕು ಅಂದ್ರೆ. ಸೊ ಸುಮಾರು ಜನ ಕೇಳಿದೆ, ಅವರು ಗೊತ್ತಿಲ್ಲ ಅನ್ಬಿಟ್ರಲ್ಲ. ಅದಕ್ಕೆ ನಾನು ಅಪ್ಲೈ ಅಂದ್ರೆ ಅಪ್ಲೋಡ್ ಮಾಡಕ್ ಹೋಗಿಲ್ಲ, ಏನಾದ್ರು ನನ್ನ ಬ್ಯಾಂಕಲ್ಲಿರೋ ದುಡ್ಡು ಗಿಡ್ ಕಿಕ್ಕೊಬಿಟ್ಟಾರು ಅಂದ್ಬಿಟ್ಟು. ಸೊ ಇವಾಗ ಅದನ್ನ ಏನಾಯ್ತದ ಆಗ್ಲಿ ಅಂದ್ಬಿಟ್ಟು ಅಪ್ಲೋಡ್ ಮಾಡವ್ರಿ. ಅದು ಇನ್ನೊಂದು 2-3 ದಿವಸ ಬರ್ತದೆ ಅಂತ ಹೇಳವ್ರೆ, ನೋಡ್ಬೇಕು ಏನೈತೆ ಅಂತ. UPS ಅನ್ನೋ ಒಂದು ಆಥರೈಸ್ಡ್ ವೆಬ್ಸೈಟ್ ಇಂದ ಒಂದು ಜಿಮೇಲ್ ಕಳಿಸ್ತಾರೆ ನಮ್ಗೆ, ಅಲ್ಲಿಂದ ನಾವು ಯೂಟ್ಯೂಬ್ ಪ್ಲೇ ಬಟನ್ ತಗೊಳ್ಳೋದು ಅಷ್ಟೇ. ನನ್ನ ಮಿಸ್ಸಸ್ ನೋಡಿ guys, oh my baby love, oh my baby love, baby love, my baby love. ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. ಏನಕ್ಕಂದ್ರೆ ಇವಾಗ ನಾನು ಎಕ್ಸಾಮ್ ಅದೇ, ನಾಳೆ ನಮಗೆ ಮೇನ್ ಎಕ್ಸಾಮು. ನಾನು ಓದ್ತಾ ಇರೋದಲ್ಲ, ಎಕ್ಸಾಮ್ ಇದ್ರು ಅಲ್ಲಿ ಸ್ಪೀಕರ್ ತಗೊಂಡು ಸಾಂಗ್ ಹಾಕೊಂಡು ಇವನು ಸಾಂಗ್ ಹಾಕಿ ಹಾಕಿ ನಮ್ ತಲೆ ಕೆಡಿಸ್ತವನೆ. ನಿಮ್ಮಿಂದ ನಾವು ನಿಮ್ ಪ್ರೀತಿ ಪ್ರೋತ್ಸಾಹ ಯಾವಾಗ್ಲೂ ಹಿಂಗೆ ಇರ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ಎಕ್ಸಾಮ್ ಅದೇ ಓದ್ಕೋಬೇಕು. ಟಾಟಾ, ಬೈ ಬೈ. ನಂತರ ಯಾರು ಎಕ್ಸಾಮ್ ಇನ್ನೊಂದ್ ದಿವಸ ಓದೋರಿದ್ರೆ ಕಮೆಂಟ್ ಮಾಡಿ.
쏟아지는 너의
ಗೈಸ್, ನನ್ನ ವೈಫ್ಗೆ ಇಲ್ಲಿ ಮುಳ್ಳಿದ್ದಂತೆ.
ಅಯ್ಯ.
ಮುಳ್ಳು ತಗೊಳ್ಳೋ ಕುಳಾಲೆ ತೆಗೈತೆ ಅಂತ ಕುಳ.
ನಿಜ ಒಳಕೊಂಡೈತ ಆಮೇಲೆ.
영원하지 않다는 말은 믿지 않을래. 우릴 비추는 별빛.